ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, ನಮಸ್ತೆ ಸರ್.
ನಮಸ್ಕಾರ ಅಣ್ಣ.
ಹಾಂ.
ಇದೊಂದು ಯಾವುದೋ ಗಾಡಿ ಕಳಿಸ್ಕೊಡಿದ್ರೆ ಟಾಟಾ?
TATA Grande sir.
ಯಾವುದು?
ಗ್ರ್ಯಾಂಡಿ.
ಗ್ರ್ಯಾಂಡಿ ಅಂತನಾ?
ಹಾಂ ಸರ್.
ಟಾಟಾ ಗ್ರ್ಯಾಂಡಿ.
ಹಾಂ, ಗ್ರ್ಯಾಂಡಿ ಸರ್.
ಮಾಡಲ್ ಎಷ್ಟು?
2011 ಸರ್.
ಓನರ್ ಎಷ್ಟಾಗಿದಾರಣ್ಣ?
Second owner sir.
Insurance documents ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಎಲ್ಲ ರನ್ನಿಂಗ್ ಇದೆ ಸರ್.
ಈ ಗಾಡಿ ಮೇಲೆ ಲೋನ್ ಏನಾರು ಆಯ್ತಾ?
ಲೋನ್ ಏನೇನು ಸರ್.
ರನ್ನಿಂಗ್ ಎಷ್ಟಾಗಿದೆ ವೆಹಿಕಲ್ ಇದು?
ಅದು 1,35,000 ಓಡಿದೆ ಸರ್.
1.35 ಹೊಡಿತೀಯಾ?
ಹಾಂ ಸರ್.
ಗಾಡಿ ಕಂಡೀಷನ್ ಚೆನ್ನಾಗಿದೆ, ಇಂಜಿನ್ ಎಲ್ಲ?
ಹಾಂ, ಕಂಡೀಷನ್ ಇದೆ ಸರ್.
ಟೈರ್ಗಳನ್ನು?
ಟೈರ್ ನಾಲ್ಕು ಹೊಸ ಇದೆ ಸರ್.
4 ವರ್ಷ ಐತಾ?
ಹಾಂ ಸರ್.
ಇದ್ರದ್ದು ಫೀಚರ್ಸ್ ಏನು ಬರ್ತದೆ ಗಾಡಿ ಇಂಟೀರಿಯರ್?
ಇಂಟೀರಿಯರ್ ಮ್ಯಾನುವಲ್ ಸರ್ ಇದು. ಪವರ್ ವಿಂಡೋ ಇಲ್ಲ ಸರ್, ಸೆಂಟ್ರಲ್ ಲಾಕ್ ಇಲ್ಲ ಸರ್.
ಎಲ್ಲ ಮ್ಯಾನುವಲ್ ಇದೆಯಾ?
ಹಾಂ, ಮ್ಯಾನುವಲ್ ಸರ್.
ಪವರ್ ಸ್ಟೇರಿಂಗ್ ಬರ್ತದಾ?
ಹಾಂ, power steering sir, AC.
AC?
ಹಾಂ ಸರ್.
ಎಷ್ಟು ಸೀಟರ್ ಗಾಡಿ, 7 ಸೀಟರ್ ಏನು?
9 seater sir.
9 seater ಗಾಡಿನಾ?
ಹಾಂ ಸರ್.
8+1. ಎಷ್ಟು ಕೊಡ್ತದೆ ಮೈಲೇಜು?
ಇಲ್ಲ ಸರ್. 9+1 ಸರ್.
10 ಕೊಡ್ತದ?
ಇದು 14 ಬರ್ತದೆ ಸರ್.
14 ಬರ್ತದ ಮೈಲೇಜು?
ಹಾಂ ಸರ್.
ಓಕೆ ಓಕೆ ಗಾಡಿ ಆಕ್ಸಿಡೆಂಟ್ ರಿಪೇಂಟ್ ಇತ್ತು?
ಆಕ್ಸಿಡೆಂಟ್ ರೀಪೇಂಟ್ ಏನಿಲ್ಲ ಸರ್.
ಹಾಂ, ಎಲ್ಲೈತೆ ಲೊಕೇಶನ್ ಇದು?
ಇದು ಧಾರವಾಡ ಜಿಲ್ಲಾ, ನವಲಗುಂದ ತಾಲೂಕು ಸರ್.
ಧಾರವಾಡ ಜಿಲ್ಲೆ ನವಲಗುಂದ.
ಹಾಂ ಸರ್.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟ್ ಇದು?
ಸರ್, ಇದು 2.57 ಇದೆ ಸರ್.
2.50 ಹೇಳ್ತಿದ್ದೀರಾ?
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
2011 ಸರ್.
11 ಮಾಡಲು. ಓನರ್ ಸೆಕೆಂಡ್ ಓನರ್ ಅಲ್ಲ?
ಹಾಂ, ಸೆಕೆಂಡ್ ಓನರ್.
2.50 ಹೇಳ್ತಿದ್ದೀರಾ?
ಹಾಂ ಸರ್.
ಫೈನಲ್ ಎಷ್ಟಕ್ಕೆ ಆಗ್ತದೆ ಇದು?
ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ಎರಡಕ್ಕೆ ಬಿಡ್ತೀವಿ ನೋಡಿರಿ ಸರ್.
ಒಂದು 2 ಲಕ್ಷ ಕೊಡ್ತೀರಾ?
ಹಾಂ, ಎರಡಕ್ಕೆ ಬಿಡ್ತೀವಿ ಸರ್ ನೀವು.
ನಮ್ಮ ಚಾನಲ್ ಕಡೆಯಿಂದ ಬಂದವ್ರಿಗೆ?
ಹಾಂ, ಬಂದವ್ರಿ ಸರ್.
ಹ್ಞೂ, ಓಕೆ ಓಕೆ, ಕಳಿಸ್ಕೊಡ್ತೀವಿ ನಮ್ಮ ಕಡೆಯಿಂದ.
ಹಾಂ ಸರ್.
ನೀವು ಹೇಳ್ದಂಗೆ ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ.
ಹಾಂ, ಹೆಚ್ಚು ಕಮ್ಮಿ ಮಾಡಿಕೊಡ್ತೀವಿ sir.
Thank you.
Okay sir.